ಅಯ್ಯೋ ದೇವ್ರೆ, ಮತ್ತೆ ನಾವ್ ಇಂಥ ಪರಿಸ್ಥಿತಿಗೆ ಬರ್ತೀವಿ ಅಂತ ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕಣ್ರಿ, ನಾನು ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ.
ಏನು ಮಾಡಿ ಏನು ಮಾಡಿ ಅವ್ವ, ಎಲ್ಲ ನಾವು ಪಡ್ಕೊ ಬಂದಿರೋದಷ್ಟೇ. ಮಕ್ಕಳು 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 ಅಂತ ನಾವು ಮಾಡ್ತೀವಿ. ಅಯ್ಯೋ ಎಲ್ಲ ನಮ್ಮ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ. ಯೋಚನೆ ಮಾಡ್ಬಿಟ್ಟು ಸುಮ್ಮನಿರು. ಇಷ್ಟು ವರ್ಷ ಏನು ಅಂತ ಅರಮನೆಲ್ಲ ಇದ್ವಾ ನಾವು ಬಂಗ್ಲಲ್ಲಿ, ಗುಡಿಸ್ಲಲ್ಲಿ ಕಾಲ ಕಳ್ತಿತ್ತಿಲ್ವಾ? ಹಂಗೆ ಹೆಂಗೋ ನಡೀಕೊ ಹೋಯ್ತದೆ. ಯೋಚನೆ ಮಾಡ್ಬೇಡ ಸುಮ್ಮನಿರು ನೀನು.
ಅಲ್ಲ ಕಣ್ರಿ, ಈ ಗುಡಿಸ್ಲಲ್ಲಿ ನನ್ನ ಮಗಳು ಬಾಣಿತನ ಮಾಡಕ್ಕಾಗದ, ನನ್ನ ಮಗಳು ಚೆನ್ನಾಗಿ ನೋಡ್ಕೊಳಕ್ಕಾಗದ? ಅಯ್ಯೋ ನಮ್ಮ ಹಣೆ ಬರ್ವೆ.
ಏನು ಮಾಡೋಕ್ಕಾಗಿಲ್ಲ. ನಾವಿಂಥ ಪರಿಸ್ಥಿತಿ ಇಲ್ಲಿ ಇವಿ ಅಂತ ಅವಳಿಗೆ ಗೊತ್ತಾದರೆ ಅವಳು ಎಲ್ಲ ಅರ್ಥ ಮಾಡ್ಕೋತಾಳೆ ಬಿಡು. ಅವಳು ನಿನ್ನ ಮಗಳು ಮಮ್ತಂಗೆ ಮಮ್ತನಂಗಲ್ಲ ಕಂದ್ಬಿಡುವ, ಅರ್ಥ ಮಾಡ್ಕೋತಾಳೆ ಬಿಡು. ಎಲ್ಲ ನಮ್ಮ ಹಣೆ ಬರ.
ಓ, ಇಲ್ಲೇನ್ ಮಾಡ್ತಾ ಇದ್ರೆ ಗಂಡ ಇರ್ತೀವಿ? ನಾನ್ ಮನೆ ತಕ ಹೋಗಿದ್ದೆ. ಅವ ಇದ ಮಮ್ತನ ಇದೆ ಇತ್ತು, ತಾತನೂ ಅಜ್ಜಿನೂ ಇಲ್ಲ, ಗದೆ ತಕ ಹೋಗೋರೆ ಅಂತು. ನಾನು ಏನು ಇಲ್ಲ, ಬೆಳೆದಿಲ್ಲ ಏನಿಲ್ಲ, ಅಲ್ಲೇನ್ ಮಾಡಕ್ ಹೋಗಿದಾರಪ್ಪ ಗಂಡು ಹೆಂಡ್ತಿ ಇಬ್ರು, ಅದೇನ್ ಮಾಡ್ತಾವ್ರೆ ಅಂತ ನಾನು ನೋಡೋಣ ಅಂತ ಬಂದೆ. ಇದೇನ್ ತಾರೆಗಿಡ ಹಿಡ್ಕೊಂಡು ನಿಂತಿದ್ಯಲ್ಲ?
ಅಯ್ಯೋ ಬಾ ಪಾರ್ವತಕ್ಕ ಬಾ, ನಮ್ಮ ಹಣೆ ಬರ್ವೆ ಎಷ್ಟು ಕಂದ್ ಬಾ. ಹ್ಮ್, ಮತ್ತೆ ನಾವು ಅದೇ ಗುಡಿಸ್ಲು ಜೀವನ ಮಾಡೋಣ ಅಂತ ಬಂದ್ವಿ. ಗುಡಿಸ್ಲು ಕಟ್ಟನೆ ಅಂತ ಎಣಿತಾ ಇದ್ದೆ.
ಅಯ್ಯೋ ಇದೇಕಪ್ಪ ಏನಾಯ್ತು? ಗುಡ್ಸ್ಲು ಕಟ್ಟಿ ಅಲ್ಲ, ಅಷ್ಟು ಚೆನ್ನಾಗಿರೋ ಮನೆಯ ಕಟ್ಬಿಟ್ಟು ಗುಡಿಸ್ಲಲ್ಲಿ ಇರಕ್ ಬಂದಿದ್ದೀರ ನೀನು ನಿನ್ನ ಹೇಳ್ತೀವಿ? ಯಾಕೆ ಏನಾಯ್ತು ನಾಗಿ, ಏನಾಯ್ತವ? ಅಲ್ಲ ಏನಾಯ್ತು ನಾಗಿ, ಏನಾಯ್ತು? ಅಲ್ಲ ಏನು ಅಂತ ನಂತ ಒಂದು ಮಾತು ಹೇಳ್ದಾನೆ ನೀವಿಬ್ರುವೇ ಇಲ್ಲಿ ಗುಡ್ಸ್ಲು ಕಟ್ಟನೆ ಅಂತ ಬಂದಿದ್ದೀರಲ್ಲ, ಸರಿ ಆಯ್ತು? ಹಾ, ಮತ್ ನಾನು ಯಾಕಿರೋದು, ನಾನು ಯಾಕವ ಇರೋದು? ಏನಾಯ್ತು ಏನಾಯ್ತು ಹೇಳವ, ಏನಾಯ್ತು ಹೇಳು. ಯಾಕೆ ಯಾಕಿಂತ ತೀರ್ಮಾನ ತಕೊಂಡ್ರಿ? ಹಾ, ಇಷ್ಟು ದಿನ ಅವಳು ಅಂದಿದ್ದೆಲ್ಲ ಅನ್ಸ್ಕೊಂಡಿದ್ರಲ್ವಾ? ಹಾ, ಹಿಂಗೆ ವಯಸ್ಸಾಗ ಕಾಲದಲ್ಲಿ ಗುಡಿಸ್ಲಲ್ಲಿ ಇರೋಕ್ಕಾಗದವ ನೀವು? ಹಾ, ಅಲ್ಲೇನೋ ಅಕ್ಕಪಕ್ಕದಲ್ಲಿ ಮನೆಗಳಿದ್ದು ಮೊದಲು ಗುಡಿಸ್ಲು ಮನೆ ಕಟ್ಕೊಂಡಿದ್ರೆ ಆಯ್ತಿತ್ತು. ಇಷ್ಟು ದೂರದಲ್ಲಿ ಬಂದು ಇಲ್ಲಿ ಮನೆ ಕಟ್ ಗುಡಿಸ್ಲು ಕಟ್ಕೊಂಡು ಇಬ್ರಾಳೆಯ, ಇದು ಯಾವ ಹಣೆ ಬರ ಅಂತಾರೆ ನಿಮಗೆ? ಅಯ್ಯೋ ಬಾ ಪಾರ್ವತಕ್ಕ, ಹಣೆ ಬರಕಷ್ಟು ಬೆಂಕಿ ಹಾಕ ಬಾ. ನಮ್ದು ಒಂದು ಜೀವನ, ಅಯ್ಯೋ ಬದುಕ್ಬೇಕಲ್ಲ ಅಂತೀವಿ ಅಷ್ಟೇ, ಇನ್ನೇನು ಮಾಡಿ ಇನ್ನೇನು ಮಾಡಿಯವ, ಏನಾರೇ ಮಾಡ್ಕೊಂಡು ಸಹಾಯ ಸಾಯ್ಬೇಕು ಅಷ್ಟೇ. ಅದಾಗದೆ ಆಯ್ತು ಅಲ್ವಲ್ಲ ಅಂತ ಹಿಂಗೆ ಬದುಕ್ತೇವೆ. ಅಲ್ಲ ನಾವು ಏನ ಮಾಡ್ಬಾರ್ದು ಮಾಡಿದ್ದೋ ಪಾರ್ವತಕ್ಕಂಗೆ ಅಂತೀಯಲ್ಲ, ಆ ಏನು ಮಾಡ್ಬಾರ್ದು ಮಾಡಿದ್ದ ನಾವು ಅವಳಿಗೆ? ಏನಕ್ಕ ಮಾಡಿದಂಥದ್ದು? ಆ ಗಂಡನ ಮನೇಲಿ ಇರೋಕ್ಕೊಂದು ಮನೆ ಇಲ್ದಾನೆ ಒಂದಿಷ್ಟು ಆಗಿಲ್ತಲ್ಲಿ ಎಲ್ಲೋ ಬೇರೆ ಮನೇಲಿದ್ರು. ಆ ಅಯ್ಯೋ ನನ್ನ ಮಗಳನ್ನ ನಾವು ಸರಿಯಾಗಿರತ್ತಕ್ಕೆ ನಾವೇ ಕೊಟ್ಟಿಲ್ಲ, ನಮ್ಮದೇ ತಪ್ಪು ಅಂತ ಅಂದ್ಕೊಂಡು ನಾಲ್ಕು ಮನೆ ಕೆಲ್ಸಕ್ಕೆ ಹೋಯ್ತಿದ್ಲು. ಅವನು ಮ್ಯಾಕೆದ್ರೆ ಕೂರಕ್ಕಾಯ್ತಿಲ್ಲ, ಕೂತ್ರೆ ಹೇಳಕ್ಕಾಯ್ತಿದ್ದಿಲ್ಲ, ಹಂಗೆ ಕಾಯಿಲೆ ಬಂದು ಮನ್ಗಿದ್ನಲ್ಲ. ಅವ್ರನ್ನ ಒಳ್ಳೇದು ಮಾಡಿ ಕಾಪಾಡಬೇಕು, ಹುಷಾರು ಮಾಡ್ಕೋಬೇಕು ನನ್ನ ಅಳಿನ ಅಂತ ಕರ್ಕೊಬಂದಿದ್ದು ತಪ್ಪಾಯ್ತಾ? ಅವನ್ನ ಆ ಡಾಕ್ಟ್ರು ಈ ಡಾಕ್ಟ್ರು ಆ ಔಷಧಿ ಈ ಔಷಧಿ ಅಂತ ಕೊಡಿಸಿ ನಾನು ನನ್ನ ಗಂಡನುವೇ ಒಂದು ನಿಮಿಷ ಕುಂತ್ಕೊಳ್ದಂಗೆ ಅವ್ರ ಮನೆ ಕೆಲಸ ಮಾಡಿ ಜೀತ ಮಾಡಿ ಅವನ್ನ ಹುಷಾರು ಮಾಡಿದ್ರೆ ಇವತ್ತು ನಮ್ಮನೆಯ ಮನೆಯಿಂದ ಆಚೆ ಕಳ್ಸಿದ್ಲಲ್ಲ, ಸರಿಯಾ ಪಾರ್ವತಕ್ಕ ಇದು ಸರಿಯಾ ಹೇಳು? ಅಂಥದ್ದು ಏನು ಮಾಡ್ದೋ ನಾವು ಪಾರ್ವತಕ್ಕ ಅವಳಿಗೆ? ಹಾಂ, ನನ್ನ ಮಗಳು ಕಷ್ಟದವಳೆ, ನನ್ನ ಮಗಳು ಕಷ್ಟದವಳೆ, ಇವಳು ಒಬ್ಬಳು ನಿಂತ ಕಡೆ ಕೊಟ್ಬಿಟ್ಟು ಅಂತ ಯೋಚನೆ ಮಾಡಿ ಮಾಡಿ ಹಾಂ ಇದ್ದಿದ್ದಷ್ಟಾಗಲ ಮನೆ ಜಾಗನೂ ಅವಳಿಗೆ ಬರ್ಕೊಟ್ಟು ನಾವು ಮಾಡಿದ್ದೆ ತಪ್ಪ ಹಂಗಾರೆ? ಹಾಂ, ಅವಳು ಅವಳು ಅಂತ ಮಾಡಿದೆ ತಪ್ಪ ಪಾರ್ವತಕ್ಕ ನಾವು. ಅಯ್ಯೋ ಬವ್ವ, ಇನ್ನೇನು ಮಾಡೋಕ್ಕದ್ದು? ಆ ಪರಿಸ್ಥಿತಿ ಹಂಗಿತ್ತು, ಆ ಪರಿಸ್ಥಿತಿ ಹಂಗಿತ್ತು ಕಣವ. ಅಯ್ಯೋ ಸತ್ತೋಗ್ಬಿಡ್ತಾನಲ್ಲ, ಚಿಕ್ಕ ವಯಸ್ಸು ಇನ್ನು ನನ್ನ ಮಗಳಿಗೆ, ಗಂಡಿಲ್ದಂಗೆ ಆಯ್ತಾನಲ್ಲ ಅಂತ ಪಾಪ ನೀನು ನಿನ್ನ ಗಂಡು ಕಷ್ಟಪಟ್ರಿ. ಇವತ್ತು ನೆನೆಸ್ಕೊಂಟಾರವ, ನೆನೆಸ್ಕೊಂಟಾರ? ಅಯ್ಯೋ, ನಿಮ್ಮನ್ನೇ ಮನೆಯಿಂದ ಆಚೆ ಹಾಕೊಳ್ಳೋ ಅಷ್ಟು ಮಾಡ್ದವ್ರನ್ನಂದ್ರೆ ಎಂಥ ಬುದ್ಧಿ ಕಲ್ತಿರ್ಬೋದು ಲೆಕ್ಕ ಹಾಕೋಳು. ಹಾಂ, ಏನಾರೇ ಶಾಪ ಹಾಕ್ಬಿಡೋಣ ಅಂತ ಬತ್ತಿದ್ದ ಬಾಯಿಗೆ ಏನು ಮಾಡಿ? ನಮ್ಮ ಕಣ್ ಮುಂದೆ ಬೆಳೆದ ಮಕ್ಕಳು, ನಾವು ಎತ್ತ ಆಡ್ಸೋದ್ ಮಕ್ಕಳು, ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿದ ಮಕ್ಕಳು, ಏನು ಮಾಡದವ? ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡಿ. ನಡ್ರಿ ನಡೀರವ. ಯೋ, ಎಲ್ಲಿಗೆ ಬಂದು ಪರ್ವತಕ? ಇನ್ನೊಂದ್ಸತಿ ಆ ಮನೆ ಹೊಸ್ಲು ತುಣಿಯಕ್ಕೆ ಇವು ನಮ್ಗೆ ಇಷ್ಟಪಡಕ್ಕಿಲ್ಲ ಕಣ್ ಪರ್ವತಕ, ಇಷ್ಟಪಡಕ್ಕಿಲ್ಲ. ನನ್ನ ಮಗಳು ಜೀನವ, ಅಯ್ಯೋ ನನ್ನ ಮಗಳು ಸಾವಿತ್ರಿ ಹೊಸಿ ಹೊಟ್ಟೆ ಉರ್ಕೊಂಡಳ, ನಮ್ಗೆ ಇಂಥ ಪರಿಸ್ಥಿತಿ ಬಂದಿದೆ ಅಂದರೆ ನನ್ನ ಮಗಳು ಸಹಿಸ್ಕೊಂಡಳ ಪರ್ವತಕ. ಯಾವುದೇ ಕಾರಣಕ್ಕೂ ನೀನು ಈ ವಿಷಯ ಹೇಳ್ಬಾರ್ದು ಕಣ್ ಪರ್ವತಕ ಅವಳಿಗೆ, ಯಾವುದೇ ಕಾರಣಕ್ಕೂ ಹೇಳ್ಬೇಡ, ಯಾವುದೇ ಕಾರಣಕ್ಕೂ ಹೇಳ್ಬೇಡ. ಓ ಹಾಕತ್ತೆ. ಅಯ್ಯೋ ಅವಳುವೆ ಗರ್ಭಿಣಿ ಅಂತ ಆಸೆಯಿಂದ ಹೇಳ್ಕೊಂಡ್ಲು. ನಮ್ಮ ಅಪ್ಪ ನಮ್ಮ ಅವ್ವನ್ ಕೇಳ್ತಾರೆ, ನಮ್ಮ ಅಪ್ಪ ನಮ್ಮ ಬರ್ತಾಳೆ ಅಂತ. ಅಯ್ಯೋ ಕರ್ದಿ ಬಾವಣ್ಸ ಹೊತ್ತಲ್ಲಿ ಹಿಂಗೆ ಬಂದಿಲ್ ಕುಂತಿದ್ದೀರಲ್ಲ ನೀವು, ಗುಡಿಸ್ಲು ಹಾಕೊಂಡಿರ್ತೀವಿ ಅಂತ. ಏನು ಮಾಡೋದವ, ಏನು ಮಾಡೋದು? ಕೇಳಿದ್ಕೆ ಏನಂದ್ಲು ಗೊತ್ತಾ ಪರ್ವತಕ, ಏನಂದ್ಲು ಗೊತ್ತಾ? ಆ ನಿನ್ನು ನಿನ್ ಗಣ್ಣುವೆ ಇಲ್ಲಿ ಕೂತ್ಕೊಂಡು ಬಿಟ್ಟಿ ಹಿಟ್ಟು ಹಾಕ್ತಾ ಇದೀನಿ ನಿಮಗೆ, ನಿಮ್ಮಿಬ್ರು ಬಿಟ್ಟಿ ಹಿಟ್ಟು ಹಾಕೋದಲ್ದಾನೆ ನಿನ್ನ ಮಗ್ಳಿಗೆ ಬೇರೆ ಬಾಣಿತನ ಮಾಡ್ತೀನಿ ಅಂತ ಹೇಳ್ತೀನಾ ಅಂದ್ಲು ಕಣ್ ಪರ್ವತಕ. ಹಂಗಂದ್ಲು. ಹಂಗಾರೆ ನನ್ನ ಮಗಳು ಏನು ಮಾಡಿದ್ದೆ ಅಲ್ವ ಅವಳಿಗೆ, ಏನು ಮಾಡಿದ್ದಲ್ವ ಪರ್ವತಕ ಹಂಗಾರೆ? ಅಂದ್ರಂತಾಳ್ ಬಾ, ಏಕೆ ನಾನಿಲ್ವಾ, ನಾನು ಸತ್ತೋಗ್ಬಿಟ್ಟಿದ್ದೇನೆ ಹೇಳು. ನನ್ನ ಮಗಳ ಪಾಲ್ಗೆ ನಾನು ಯಾವಾಗಲೂ ಇರ್ತೀನಿ, ಆವತ್ತಿಂದ ಇವತ್ತುವರೆಗೂ ಹುಟ್ಟದ ಕಾಲದಿಂದ ನನ್ನ ಮಗಳು ಅಂತಲೇ ಅವಳಿಗೆ ನಾನು ಮಾಡಿರೋದು. ಹಾಂ, ಅವಳಿಗೆ ಯಾವತ್ತೂ ನಾನು ಇರ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ನಡಿ ನಡೀರಿ. ನನ್ನ ಮನೆ ಇಲ್ವಾ, ನನ್ನ ಇರೋಳೊಬ್ಳು ನಾನು, ಅಷ್ಟು ದೊಡ್ಡ ಮನೇಲಿ ನಾನೇನು ಮಾಡನೆ? ಹಾಂ ನಡೀರಿ, ನನ್ನ ಜೊತೆಲಿ ಇರೀ, ನಡ್ರವ ನಡೀರಿ. ನಾನು ಯಾಕೆ ನಿನ್ನ ಮನೇಲಿ ಇಟ್ಕೊಂಡಿಲ್ವಾ, ನಿನ್ನ ಮನೆ ಇಲ್ವಾ, ಇಟ್ಟಿಲ್ವಾ ನಾನು? ನಡಿ ನಡಿ ಮುಖತೆ ಇಲ್ಲಿ ಗುಡಿಸ್ಲಾಕೊಂಡು ಇರೀರಿ ಇಬ್ರಾಳೆ ವಯಸ್ಸಾದ ಕಾಲದಲ್ಲಿ ನಡೀರವ, ನಡಿ ನನ್ನ ಮನೇಲಿ ಇರಿ ನಡಿ, ಅಲ್ಲೇ ಕರೆದು ಬೌನ್ಸ ನಡಿ ನನ್ನ ಮಗಳನ್ನ. ಅಯ್ಯೋ ಅವಳಿಲ್ಲ ಅಂದ್ರೆ ಏನು ಹಂಗೆ ಬಿಟ್ಬಿಡಕ್ಕಲ್ಲ.
ಅಯ್ಯೋ ಬೇಡಕ ಸುಮ್ಮನೆ ಪರ್ವತಕ, ಬೇಡಕ ಸುಮ್ಮನಿರು, ಸುಮ್ಮನೆ ನಿನ್ಗೆ ಯಾಕೆ ತೊಂದರೆ, ನಾವು ಇಲ್ಲಿರ್ತೀವಿ ಬಿಡು. ಅಯ್ಯೋ ನಮಗೇನು ಅಭ್ಯಾಸ ಇಲ್ವಾ, ಅಭ್ಯಾಸ ಇಲ್ವಾ, ಗುಡಿಸ್ಲಲ್ಲಿದ್ದೇವು ಜೀವನ ಪೂರ್ತಿ ಅದೇ ಬರೆದ್ಬಿಟ್ಟೆ ನಮ್ಮ ಮನೆ ಮೇಲೆ ಬಿಡು. ಈಗೆಲ್ಲೋ ಎರಡು ಮೂರು ವರ್ಷದಿಂದ ಮನೆ ಕಟ್ತಾನ ನಳಿಯ ಅಂತ ಸಂತೋಷವಾಗಿದ್ದೋ, ಅದು ಇಲ್ಲ ಬಿಡು ಈಗ. ಬಿಡು, ಏನು ಹಾಕಿಲ್ಲ ಕತೆ, ನಾವಿಲ್ಲಿ ಇರ್ತೀವಿ, ಹೋಗು ಸುಮ್ಮನೆ, ನಿನ್ಗೆ ಯಾಕೆ ತೊಂದರೆ?
ಎಂತ ತೊಂದರೆ ಎಂತ ತೊಂದರೆ? ಆ ಅಕ್ಕ ಅಂತ ಬಾಯಿ ತುಂಬ ಕರಿತಿದ್ದಿ. ಹಾಂ, ನಾವೇನು ಬೇರೆಯವ್ರ? ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಸ್ವಂತ ತಮ್ಮ ಆಗ್ಬೇಕು ನೀನು ನನಗೆ. ನನ್ನ ತಮ್ಮ ನನ್ನ ತಮ್ಮ ಹೆಂಡ್ತಿ ಇಲ್ಲಿ ಇಲ್ಲೆಲ್ಲೋ ಗುಡಿಸ್ಲಾಕೊಂಡು ಅವರೇ ಕಷ್ಟಪಡ್ತಾವ್ರೆ ಅಂದರೆ ನಾನು ನನಗೆ ಬೇಜಾರಾಕಿಲ್ವಾ? ನಿನ್ನ ಮಗಳು ಬೇಜಾರು ಮಾಡ್ಕೊಳ್ದೆ ಇರ್ಬೋದು ನಿನ್ನ ಕಷ್ಟ ನೋಡಿ. ನನಗೆ ಬೇಜಾರಾಯ್ತದೆ ಕಣಪ್ಪ. ನಡಿ ಎದ್ದಿ, ನಡೀರಿ ಎದ್ದಿ ಇಬ್ರಳ್ವೆ. ಆ ತಾಳೆಕರಿಯಲ್ಲಿ ಹಾಕ್ಬಿಟ್ಟು ನಡೀರಿ. ಓ ಸರಿ ಬಿಡು. ಸಾವಿತ್ರಿ ಕೇಳಿದ್ರೆ ಏನಂತ ಹೇಳದ್ ನಾನು? ಏನಂತ ಹೇಳನೆ? ನಡೀರಿ, ನಡಿಕ್ ಹೋಗ್ಬಿಟ್ಟು ಅವಳನ್ನ ನೋಡ್ಕೊಂಡು ಮಾತಾಡ್ಸ್ಕೊ ಬರಕಾಯ್ತದೆ, ನಡೀರಿ. ಅಯ್ಯೋ ಬೇಡಕ್ಕಂತ ಬರೋದಕ್ಕ, ಬೇಡ ಬೇಡ, ಜನ ಏನಂದರು ಬೇಡಕ್ಕಂತ ಹೋಗು, ಬೇಡಕ್ಕಂತ. ಜನ ಚೆನ್ನಾಗಿದ್ರು ಅಂತಾರೆ ಅವ, ಕೆಟ್ಟರು ಅಂತಾರೆ, ಬಾಳಿದ್ರು ಅಂತಾರೆ. ಅವ್ರಿಗೆ ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಅವ್ರಿಗೆ ಯಾಕೆ ತಲೆ ಕೆಡ್ಸ್ಕೊಂಡಿ? ನಡಿ ನಡೀರಿ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡಿ ನನಗೆ. ನಡ್ರಪ್ಪ ನಡಿ, ಎದ್ ನಡಿಯ ತಮ್ಮ, ನಡಿ ನಡಿಯ ನಡಿಯ ನಡಿ. ನಾಗಿ ಎದಳು, ಎದ್ ನಡಿ ಬಾ, ನಡಿ ಬನ್ನಿ. ಬವ್ವ ನಾಗಿ ಬಾ, ನಾನು ಇವನಿ ಬಾ. ಯಾರು ಇರ್ಲಿ ಬಿಡ್ಲಿ, ನಾನು ಇವನಿ. ನೀವು ಸಾಯ ಗಂಟ ನನ್ನ ಮನೇಲಿರಿ. ಯಾರಿಗೆ ಯಾವಳ ಬಂದು ಕೇಳಳು ಕೇಳಿ ಬಾ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.